ಪುರಾತನ ಪ್ರಸಿದ್ಧ ದೇವಾಲಯದ ಮಹದ್ವಾರ ನಿರ್ಮಾಣಕ್ಕೆ ಭೂಮಿ ಪೂಜೆ. ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಟ ಗ್ರಾಮದ ಹೊರವಲಯದಲ್ಲಿ ನೆಲೆಸಿರುವ ಪುರಾತನ ಪ್ರಸಿದ್ಧ ಶ್ರೀ ಚೌಡೇಶ್ವರಮ್ಮನವರ ದೇವಾಲಯದ ಮಹಾದ್ವಾರ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಆನಂದಪ್ಪ, ರಮೇಶ್ ಗೌಡ ಹಾಗೂ ಆನಂದ್ ಮಾತನಾಡಿ, ಪುರಾತನ ಪ್ರಸಿದ್ಧ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯ ಹೆಬ್ಬಟ ಗ್ರಾಮದ ಸುತ್ತಮುತ್ತಲೂ ಇರುವಂತಹ ಸುಮಾರು ಏಳು ಗ್ರಾಮಗಳ ದೇವಾಲಯವಾಗಿದ್ದು, ದೇವಾಲಯ ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಮಹಾದ್ವಾರ ನಿರ್ಮಾಣವನ್ನು ಮಾಡಲಾಗುತ್ತಿದ್ದು, ಏಳು ಗ್ರಾಮಗಳ ಗ್ರಾಮಸ್ಥರು ಹಾಗೂ ಬಹಳಷ್ಟು ದಾನಿಗಳ ಸಹಾಯದೊಂದಿಗೆ ಮಹಾದ್ವಾರ ನಿರ್ಮಾಣ ಮಾಡಲು ಭೂಮಿ ಪೂಜೆಯನ್ನು ಮಾಡಲಾಗುತ್ತಿದೆ. ದೇವಾಲಯ ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಹನ್ನೆರಡು ಲಕ್ಷ ವೆಚ್ಚದಲ್ಲಿ ಮಹಾದ್ವಾರವನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಎಲ್ಲ ಏಳು ಗ್ರಾಮಗಳ ಮುಖಂಡರು, ಗ್ರಾಮಸ್ಥರು ಹಾಗೂ ಬಹಳಷ್ಟು ದಾನಿಗಳು ಸಹಾಯ ಮಾಡಿ ಮಹಾದ್ವಾರ ನಿರ್ಮಾಣ ಮಾಡಲು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ರು.
ಪುರಾಣ ಪ್ರಸಿದ್ಧ ಶ್ರೀ ಚೌಡೇಶ್ವರಮ್ಮನವರ ದೇವಸ್ಥಾನ. ಈ ದಿನ ನಾವು ಇಲ್ಲಿ ಪೂಜಾ ಕಾರ್ಯಕ್ರಮ ಕೈಗೊಂಡು ಈ ಗ್ರಾಮದಲ್ಲಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ಒಂದು ಮಹಾದ್ವಾರ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ, ಇದು ಏಳೂರಿಗೆ ಸಂಬಂಧಪಟ್ಟಿರೋ ದೇವಸ್ಥಾನ ಆಗಿರ್ತದೆ. ಹಾಗಾಗಿ ಏಳೂರುಗಳವರೆಗೂ ನಾವೆಲ್ಲ ಮಾಹಿತಿ ನೀಡಿ ಈ ರೀತಿ ಮಹಾದ್ವಾರ ಕಟ್ಟಬೇಕು, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೋರಿತೀವಿ. ಒಂದು ಮಹಾದ್ವಾರ ಬಂದು ಇದು ಹನ್ನೆರಡು ಲಕ್ಷ ವೆಚ್ಚ ಆಗ್ತದೆ. ಹಾಗಾಗಿ ಎಲ್ಲ ದಾನಿಗಳನ್ನು ನಾವು ಜೊತೆ ಹಾಕೊಂಡು ನಮ್ಮೂರವರು ಸಹಕಾರದೊಂದಿಗೆ ಇದು ಆದಷ್ಟು ಬೇಗ ಪೂರ್ಣಗೊಳಿಸ್ತೀವಿ. Thank you.
ಅಂತೇಳಿ ಹೆಬ್ಬಟ ಚೌಡೇಶ್ವರಿ ಪ್ರಸನ್ನ ಪ್ರಸನ್ನ ಚೌಡೇಶ್ವರಿ ದೇವಾಲಯದ ಗೋ ಗೋಪುರವನ್ನು ಎಲ್ಲ ಏಳೂರು ಗ್ರಾಮಸ್ಥರು ಮತ್ತು ಹೆಬ್ಬಟ ಮುಖ್ಯವಾಗಿ ಗ್ರಾಮಸ್ಥರು ಮತ್ತು ಮಾವಳ್ಳಿ ಅರಟಿ ಮಾವಳ್ಳಿ ಗ್ರಾಮಸ್ಥರು ಮತ್ತು ಸ್ವರೂಪರೆಡ್ಡಿ ಹಿರಿಯ ಮುಖಂಡರಾದ ಸ್ವರೂಪರೆಡ್ಡಿಯವರು ಇವತ್ತೇನೋ ಕೆಲವು ಕಾರಣಾಂತರಗಳನ್ನ ಹೇಳೋಕ್ಕೆ ಟೈಮ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ನೆಕ್ಸ್ಟು ಎಲ್ಲರೂ ಈ ವರ್ಕ್ ಸ್ಟಾರ್ಟ್ ಆಗಿದ ತಕ್ಷಣ ಬಂದು ಎಲ್ಲ ಸಹಕಾರ ನೀಡಿ, ಯಾರು ಮುಂದೆ ಬಂದು ನಿಂತ್ಕೊಂಡು ಅವಕ್ಕೆಲ್ಲರೂ ಸಹಕಾರ ನೀಡಬೇಕಂತ ತಮ್ಮಲ್ಲಿ ಸವಿನಯ ಕೋರಿಕೆ.
ಆಗಿರುವ ದೇವಸ್ಥಾನ ಚ ಶ್ರೀ ಪ್ರಸನ್ನ ಚೌಡೇಶ್ವರಿ ದೇವಸ್ಥಾನ, ಮಹಾತಾಯಿ ಸಪ್ತಮಾತೃಕೆ ಇರುವ ದೇವಸ್ಥಾನ, ಏಳೂರು ಸಂಬಂಧಿಸಿರು ಸಂಬಂಧಿಸಿರುವ ದೇವಸ್ಥಾನ. ಹೆಬ್ಬಟ, ಓಬೇನಹಳ್ಳಿ, ಮೀಸ್ಗಾನಹಳ್ಳಿ, ಕ್ವಾಡ್ಗಾನಹಳ್ಳಿ, ನಲಪಲ್ಲಿ, ಪಣಸ್ಮಾಕ್ಲಹಳ್ಳಿ, ಮಾವಳ್ಳಿ ಇಷ್ಟು ಗ್ರಾಮಗಳಿಗೆ ಸೇರಿರುವ ಗ್ರಾಮ ದೇವತೆ ಮಹಾತಾಯಿ. ಇತಿಹಾಸ ಇರುವ ದೇವಸ್ಥಾನ. ಚೋಳಾಸ್ ಪ್ರತಿಷ್ಠಾಪನೆ ಆಗಿರುವುದು. ಇದು ಪುಷ್ಕರಣಿ ಇದೆ. ಆ ಪುಷ್ಕರಣಿಯಲ್ಲಿ ನೀರು ತಂದು ಇಲ್ಲಿ ಜ್ಯೋತಿ ಬೆಳಗಿಸುವ ದೇವಸ್ಥಾನ ಇದು. ತುಂಬ ಇತಿಹಾಸ ಇರುವ ದೇವಸ್ಥಾನ. ಸಾವಿರದ ಐನೂರ ಮೂವತ್ತೆಂಟು ವರ್ಷಗಳ ಕಾಲ ಇತಿಹಾಸ ಇರುವ ದೇವಸ್ಥಾನ ಆಗಿದೆ. ಇದಕ್ಕೆ ಮಹಾದ್ವಾರ ನಿರ್ಮಾಣ ಮಾಡುವುದಕ್ಕೆ ಆನಂದ್ ಕುಮಾರ್ ಆನಂದ್ ಕುಮಾರ್ ಅವರು ಮುಂದೆ ಬಂದು ನಿಂತು ಈ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.